ಭಟ್ಕಳ ತಾಲೂಕಿನ ಬೆಳಕೆ, ಹೆಬ್ಳೆ ಮತ್ತು ಮಾವಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಲೋಕಸಭಾ ಚುನಾವಣೆ ಸಿದ್ಧತೆ ಮತ್ತು ಪ್ರಚಾರ ಸಭೆ ನಡೆಯಿತು. ಸಚಿವ ಮಂಕಾಳ ವೈದ್ಯ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಡಾಕ್ಟರ್ ಅಂಜಲಿ ಪರ ಪ್ರಚಾರ ನಡೆಸಿದರು.
ಭಟ್ಕಳ ತಾಲೂಕಿಗೆ ತೆರಳಿದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಮೊದಲು ಶ್ರೀ ಕ್ಷೇತ್ರ ಸೋಡಿಗದ್ದೆಯ ಶ್ರೀ ಮಹಾಸತಿ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಶ್ರೀದೇವಿಯಿಂದ ಸಿಂಗಾರ ಪ್ರಸಾದ ಪಡೆದು ಭಟ್ಕಳ ತಾಲೂಕಿನ ಬೆಳಕೆ, ಹೆಬಳೆ ಹಾಗೂ ಮಾವಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಭರ್ಜರಿ ಪ್ರಚಾರ ನಡೆಸಿದರು. ಬೆಳಕೆ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ವಕ್ತಾರ ಸುಧೀರ್ ಕುಮಾರ್ ಮುರೊಳ್ಳಿ ಮಾತನಾಡಿ, ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಟೀಕಿಸಿದ್ದ ಅಂದಿನ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ರವರು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಈಡೇರಿಸಿದ್ದಲ್ಲಿ ತಲೆ ಬೋಳಿಸಿಕೊಳ್ಳುವುದಾಗಿ ಹೇಳಿದ್ರು. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣವೇ ಜನತೆಗೆ ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳನ್ನು ಈಡೇರಿಸಿ ಹಲವು ಬಗೆಯ ತಲೆ ಬೋಳಿಸಿಕೊಳ್ಳುವ ಪರಿಕರಗಳನ್ನು ಕಟೀಲ್ ಅವರಿಗೆ ಕಳುಹಿಸಿಕೊಟ್ಟಿದ್ದೇವೆ ಎಂದು ಬಿಜೆಪಿ ವಿರುದ್ಧ ಗುಡುಗಿದರು.
ಆದ್ರೆ ಇವತ್ತು ಇಲ್ಲಿ ಕುಳಿತಿರ್ತಕ್ಕಂಥ ಕಾಂಗ್ರೆಸ್ಸಿನ ಹಿತೈಷಿಗಳಾದ ನಿಮಗೆಲ್ಲರಿಗೂ ಸಹಿತ ಒಂದು ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನ ತಂದುಕೊಡುವ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ತಿಂಗಳುಗಳಲ್ಲಿ ಅಷ್ಟೂ ಗ್ಯಾರಂಟಿಗಳನ್ನ ಜಾರಿಗೆ ತಂದು ಕೊಟ್ಟಿರ್ತಕ್ಕಂಥ ಒಂದು ಘನತೆಯ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ಸಿನ ಸರ್ಕಾರ. ಈ ಕೊಡೋದಿಲ್ಲ ಅಂತ ಕೇಂದ್ರ ಸರ್ಕಾರ ಹೇಳಿದ್ರೆ ನಾವು ಮಾತಿಗೆ ತಪ್ಪೋದಿಲ್ಲ ಅಂತ ಹೇಳಿ ಐದು ಕೆಜಿ ಅಕ್ಕಿ ಕೊಟ್ಟು ಉಳಿದ ನಗದನ್ನ ನಿಮ್ಮ ಅಕೌಂಟಿಗೆ ಹಾಕಿರ್ತಕ್ಕಂಥ ಬದ್ಧತೆ ಇದ್ರೆ ಅದು ಕಾಂಗ್ರೆಸ್ಸಿನ ಸರ್ಕಾರಕ್ಕೆ. ಅದಾದ್ಮೇಲೆ ಅಧ್ಯಕ್ಷರಾಗಿದ್ರು ನಮ್ಮ ಮಂಗಳೂರಿನವರು ನಳಿನ್ ಕುಮಾರ್ ಅಂತ. ಅವ್ರು ಹೇಳಿದ್ರು ಏನಂತ ಅಂದ್ರೆ, ಕಾಂಗ್ರೆಸ್ಸಿನ ಐದು ಯೋಜನೆಗಳು ಏನಾದರೂ ಜಾರಿ ಆದ್ರೆ ನಾನು ತಲೆ ಬೋಳಿಸಿಕೊಂಡು ಕಾಂಗ್ರೆಸ್ಸಿನ ಕಚೇರಿಯಲ್ಲಿ ಜವಾನನಾಗಿರ್ತೇನೆ ಅಂತ ಹೇಳಿದ್ರು. ವಿಶ್ವಾಸ್ ಮೊನ್ನೆ ವಿನಯ್ ಕುಮಾರ್ ಅವರು ನಮ್ಮ ಊರಿಗೆ ಬಂದಾಗ ವಿವೇಕಾನಂದರ ಜಯಂತಿಯ ದಿವಸ ನಾವು ಯುವನಿಧಿ ಯೋಜನೆಯನ್ನ ಜಾರಿಗೆ ತಂದಾಗ ಆ ದಿವಸ ನಾನು ನಮ್ಮೂರಿನಿಂದ ಮಂಕಾಳು ವೈದ್ಯವರೇ ಎಲ್ಲ ವೆರೈಟಿಯ ಬ್ಲೇಡುಗಳನ್ನು ಸಹಿತ ಪಾರ್ಸೆಲ್ ಮಾಡಿ ನಳಿನ್ ಕುಮಾರ್ ಅವರಿಗೆ ಕಳಿಸಿಕೊಟ್ಟೆವು. ಐದಕ್ಕೆ ಐದು ಯೋಜನೆಗಳನ್ನು ಜಾರಿ ಮಾಡಿಕೊಂಡಿದ್ದೇವೆ. ನೀವು ನಮ್ಮ ಕಾಂಗ್ರೆಸ್ ಕಚೇರಿಯ ಕಾವಲ್ಗಾರನಾಗಬೇಡಿ, ಬಿಜೆಪಿಯವ್ರನ್ನ ಕಾವಲ್ಗಾರನ ಮಾಡಿಕೊಳ್ಳುವಂತಹ ಮೂರ್ಖತನದ ಕೆಲಸವನ್ನ ನಾವು ಕಾಂಗ್ರೆಸ್ ಪಕ್ಷ ಮಾಡೋದಿಲ್ಲ. ಕೊನೆ ಪಕ್ಷ ನೀವು ಹೇಳಿದಂತೆ ತಲೆಯನ್ನಾದರೂ ಬೋಳಿಸಿಕೊಳ್ಳಿ ಅಂತೇಳಿ ಕಳಿಸಿಕೊಟ್ಟಿಲ್ಲ.
ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್ ಮಾತನಾಡಿ, ಜಿಲ್ಲೆಯ ಸಮಸ್ಯೆಗಳಿಗೆ ಲೋಕಸಭೆಯಲ್ಲಿ ಧ್ವನಿಯಾಗಲು ಡಾಕ್ಟರ್ ಅಂಜಲಿ ಅವರನ್ನು ಆಯ್ಕೆ ಮಾಡಬೇಕಿದೆ. ಕಾಂಗ್ರೆಸ್ ಅನ್ನ ಯಾವುದೇ ಜಾತಿಗೆ ಸೀಮಿತಗೊಳಿಸಿ ಕಟ್ಟಿಲ್ಲ. ಜಾತ್ಯತೀತ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಲು ನಾವೆಲ್ಲ ಒಟ್ಟಾಗಬೇಕಿದೆ. ವಿರಮಿಸದೆ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿ ಪಕ್ಷವನ್ನ ಬಲಪಡಿಸಲು ಶ್ರಮಿಸಬೇಕಿದೆ ಎಂದರು. ಕೆಪಿಸಿಸಿ ಸಂಯೋಜಕ ವಿಶ್ವಾಸ್ ಅಮೀನ್, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ರಾಮ ಮೊಗೇರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಮಹಿಳಾ ಘಟಕದ ಅಧ್ಯಕ್ಷೆ ನಯನಾ ನಾಯ್ಕ್, ಯಲ್ವಡಿ ಕವೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪಾರ್ವತಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಲ್ಬರ್ಟ್ ಡಿಕೋಸ್ತಾ, ಈರಪ್ಪ ಗರ್ಡಿಕರ್ ಇತರರು ಇದ್ದರು.
ಹೇಬಳೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು, ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಪಕ್ಷ ಕಾಂಗ್ರೆಸ್. ಬಿಜೆಪಿಗರು ಇತಿಹಾಸವನ್ನೇ ಬದಲಿಸಲು ಹೊರಟಿದ್ದಾರೆ. ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಬಗ್ಗೆಯೂ ಟೀಕೆ ಮಾಡುತ್ತಾರೆ. ಬಿಜೆಪಿಗರು ಹುಟ್ಟಿದ ಆಸ್ಪತ್ರೆ, ಅವರು ಓದಿದ ಶಾಲೆಗಳು ನಿರ್ಮಾಣವಾಗಲು ಕಾರಣ ನೆಹರು. ಮೊಬೈಲ್ ಕ್ರಾಂತಿ ಆಗಿದ್ದು ರಾಜೀವ್ ಗಾಂಧಿಯವರ ಕಾಲದಲ್ಲಿ. ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದಾಗ ಪಾಕಿಸ್ತಾನದ ವಿರುದ್ಧ ಸಿಡಿದೆದ್ದಿದ್ದರು. ಬಿಜೆಪಿಗರು ಇತಿಹಾಸ ಮರೆತು ನಮ್ಮ ನಮ್ಮ ನಡುವೆ ಬೆಂಕಿ ಹಚ್ಚುತ್ತಿದ್ದಾರೆ. ಕುಸ್ತಿಪಟುಗಳು ಅತ್ಯಾಚಾರದ ಆರೋಪ ಮಾಡಿ ಪ್ರತಿಭಟಿಸಿದಾಗ ಎಲ್ಲಿ ಹೋಯಿತು ಬಿಜೆಪಿಗರ ಬೇಟಿ ಬಚಾವೋ ಬೇಟಿ ಪಡಾವೋ? ಎಲ್ಲ ಕಡೆಗೂ ಫೋಟೋ ಅವರದ್ದು, ದುಡ್ಡು ನಮ್ಮದು. ಈ ಜಿಲ್ಲೆಗೆ ಏನು ಕೊಡುಗೆ ಕೊಟ್ಟಿದ್ದಾರೆ? ಈ ಬಾರಿ ಅವಕಾಶ ನೀಡಿದರೆ ನಿಮ್ಮ ಧ್ವನಿಯಾಗಿ ಸಂಸತ್ನಲ್ಲಿ ಹೋರಾಡುವೆ ಎಂದರು.
ಫುಲೆ ಕಾರಣ ಇರ್ತಕ್ಕಂಥ ಅದೇ ದೊಡ್ಡ ಕಾರಣ ನಾಳೆ ಇರ್ತಕ್ಕಂಥ ಜಯಂತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಇದ್ದಾರೆ, ಅವರು ನಾವು ಮರಿಬಾರ್ದು. ಸಾಕಷ್ಟು ಜನ ಸರೋಜಿನಿ ನಾಯ್ಡು ಹಿಡಿದು ಎಲ್ಲರಿಗೆ ಮರಿಬಿಟ್ಟಿದ್ದಾರೆ. ಆದರೆ ಕೂಡ ನಾನು ಇವತ್ತು ಬೆಳಿಗ್ಗೆನೆ ಒಂದು ಕಾನ್ಸ್ಟಿಟ್ಯೂಷನ್ ಬುಕ್ ನಮ್ಮ ಯಾರೋ ಒಬ್ರು ಸ್ನೇಹಿತರು ಎಲ್ಲ ಇಡೀ ಜಿಲ್ಲೆಯಲ್ಲಿ ಹಂಚ್ತಾ ಇದ್ದಾರೆ. ಆ ಜಿಲ್ಲೆ ಆ ಬುಕ್ ನೋಡಿದ್ರೆ ಇವತ್ತು ಬೆಳಿಗ್ಗೆ ಬಹಳ ಅಭಿಮಾನ ಅನಿಸ್ತಾ ಇತ್ತು. ಎಲ್ಲ ಹೋರಾಟಗಾರರು ಸಾವಿತ್ರಿಬಾಯಿ ಫುಲೆ ಹಿಡ್ಕೊಂಡು ಶಿವಾಜಿ ಮಹಾರಾಜ್, ರಾಣಿ ಚೆನ್ನಮ್ಮ, ನಮ್ಮ ಇವರು ಮಹಾತ್ಮ ಜ್ಯೋತಿರಾವ್ ಫುಲೆ ಎಲ್ಲರೂ ಏನೇನು ಹೋರಾಟ ಮಾಡಿದ್ದಾರೆ ಅವರು ಎಲ್ಲರದು ಫೋಟೋಸ್ ಹಾಕಿ ಒಂದು ಜ್ಞಾಪಕ ಮಾಡಿ ಎಲ್ಲ ಇಡೀ ಜಿಲ್ಲೆಗೆ ಮುಟ್ಟಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ಈಗ ಈ ಯುವಕರು ಬರೀ ವಾಟ್ಸಪ್ ಮತ್ತೆ ಫೇಸ್ಬುಕ್ ನೋಡಿಕೊಂಡು ಇವರು ಇತಿಹಾಸನೇ ಪೂರ್ತಿ ಬದಲಾವಣೆ ಮಾಡಲಿಕ್ಕೆ ಹೊಂಟಿದ್ದಾರೆ ಬಿಜೆಪಿ ನಾಯಕರು. ನೀವು ನೋಡಿದ್ರೆ ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಕೂಡ ಅಷ್ಟೇ ಸನ್ಮಾನ ಕೊಡ್ತೀವಿ, ಮಹಾತ್ಮ ಗಾಂಧಿ ಅವರಿಗೆ ಕೂಡ ಅಷ್ಟೇ ದೊಡ್ಡ ಸನ್ಮಾನ ಕೊಡ್ತೀವಿ, ಮೌಲಾನಾ ಆಜಾದ್ ಅವರಿಗೆ ಕೂಡ ಅಷ್ಟೇ ದೊಡ್ಡ ಸನ್ಮಾನ ಕೊಡ್ತೀವಿ, ರಾಜೇಂದ್ರ ಪ್ರಸಾದ್ ಅವರಿಗೆ ಕೂಡ ಅಷ್ಟು ದೊಡ್ಡ ಸನ್ಮಾನ ಕೊಡ್ತೀವಿ. ಆದ್ರೆ ಕೂಡ ಅವರು ಇತಿಹಾಸ ರಚನೆ ಮಾಡೋರಿಗೆ ಈಗ ಹೊಸ ಏನ್ ಇವರು ಬಿಜೆಪಿ ನಾಯಕರು ಇತಿಹಾಸ ರಚನೆ ಮಾಡ್ತಾ ಇದ್ದಾರೆ ಅಂತ ನೆಹರುಗೆ ಯಾಕೆ ಅವರು ಕಾಂಗ್ರೆಸ್ ಅವರು ಮುದ್ದಾಮವಾಗಿ ಕಡ್ಡಾಯವಾಗಿ ಪ್ರಧಾನಿ ಮಾಡಿ ಎಲ್ಲ ದೇಶ ಹಾಳ ಮಾಡಿಬಿಟ್ಟಿದ್ದಾರೆ ಅಂತ. ಆದ್ರೆ ಈ ವೇದಿಕೆ ಮುಖಾಂತರ ಎಲ್ಲರಿಗೆ ಹೇಳಲಿಕ್ಕೆ ಬಯಸ್ತೀನಿ, ನೀವು ಯಾವ ಶಾಲೆಯಲ್ಲಿ ಓದಿದ್ದೀರಾ, ಯಾವ ಹಾಸ್ಪಿಟಲ್ ಅಲ್ಲಿ ನೀವು ಹುಟ್ಟಿದ್ದೀರಾ, ಆ ಹಾಸ್ಪಿಟಲ್ ಮತ್ತೆ ಶಾಲೆ ಕೂಡ ಕಾಂಗ್ರೆಸ್ ಇರ್ತಕ್ಕಂಥ ಪ್ರಧಾನಿ ಇರ್ತಕ್ಕಂಥ ಆವಾಗ ಕಾಲದಲ್ಲಿ ನೆಹರೂಜಿ ಅವರು ಮಾಡಿದವರು. ನೆಹರು ಕಡೆ ದೇಶ ಬಂದು ಯಾವಾಗ ಫೆಮೈನ್ ಎಲ್ಲ ನೀವು ನೋಡಿರ್ಬೇಕು, ಎಷ್ಟು ಕಷ್ಟದಲ್ಲಿ ದೇಶ ಈ ಬ್ರಿಟಿಷ್ ಅವರು ಕೊಟ್ಟು ಕಳಿಸಿದ್ರು. ಆದ್ರೆ ಕೂಡ ಎಲ್ಲ ಬಡವರಿಗೋಸ್ಕರ ಇಷ್ಟು ದೊಡ್ಡ ದೊಡ್ಡ ಫೆಮೈನ್ ನಾವು ನೋಡಿದ್ದೀವಿ, ಎಷ್ಟು ಪ್ಲೇಗ್ ಅಂತ ಪರಿಸ್ಥಿತಿ ನೋಡಿದ್ದೀವಿ. ನಮಗೆ ಇದು ಗೋಧಿ ಬೇಕಾದ್ರೆ ನಾವು ಗೋಧಿ ಕೂಡ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಅಂತಹ ಸಿಕ್ಕಿದು ದೇಶ.
ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಮಾತನಾಡಿ ಬಿಜೆಪಿ ವಿರುದ್ಧ ಗುಡುಗಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸಂಯೋಜಕ ವಿಶ್ವಾಸ್ ಅಮೀನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಮಾಜಿ ಅಧ್ಯಕ್ಷ ವಿಠಲ್ ನಾಯ್ಕ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಲ್ಬರ್ಟ್ ಡಿಕೋಸ್ತಾ, ಮಹಾಬಲೇಶ್ವರ ನಾಯ್ಕ್, ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಅಬ್ದುಲ್ ಮಜೀದ್ ಶೇಖ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಜಯಶ್ರೀ ಮೊಗೇರ್, ತಾಲೂಕು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಯನಾ ನಾಯ್ಕ್ ಇತರರು ಇದ್ದರು. ಬಳಿಕ ಸಾವಿರಾರು ಕಾರ್ಯಕರ್ತರು ಪಾಲ್ಗೊಂಡ ಮಾವಳ್ಳಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಮಾತನಾಡಿ, ನಾಲ್ಕುನೂರ ಹತ್ತು ರೂಪಾಯಿ ಸಿಲಿಂಡರ್ ದರವಿದ್ದಾಗ ರಸ್ತೆ ಮೇಲೆ ಅಡುಗೆ ಮಾಡಿ ಪ್ರತಿಭಟಿಸಿದ್ದ ಬಿಜೆಪಿಯ ಸ್ಮೃತಿ ಇರಾನಿ ಸಿಲಿಂಡರ್ಗೆ ಸಾವಿರ ರೂಪಾಯಿ ದಾಟಿದರೂ ಈಗೆಲ್ಲಿದ್ದಾರೆಂಬುದು ಗೊತ್ತಾಗುತ್ತಿಲ್ಲ. ಎಲ್ಲಾ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ಮಾರಿ ದೇಶವನ್ನು ಅತಿ ಕೆಟ್ಟ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಹಾಗಾಗಿ ವ್ಯವಸ್ಥೆ ಹಾಳು ಮಾಡಲು ಏನು ಬೇಕೋ ಅದನ್ನ ಮಾಡಲು ಬಿಜೆಪಿಗರು ಹಾತೊರೆಯುತ್ತಾರೆ. ಅಧಿಕಾರಕ್ಕಾಗಿ ಏನನ್ನೂ ಮಾಡುತ್ತಾರೆ. ಅವರ ಸುಳ್ಳುಗಳಿಗೆ ಜನ ಕಿವಿಗೊಡಬಾರದು. ದೇಶದಲ್ಲಿ ಬದಲಾವಣೆ ತರಬೇಕೆಂದರೆ ಕಾಂಗ್ರೆಸ್ ಬರಬೇಕಿದೆ. ಈ ಬಾರಿ ಕಾಂಗ್ರೆಸ್ ಬೆಂಬಲಿಸುವಂತೆ ಮನವಿ ಮಾಡಿದರು.
ಕೆಲಸ ಈಗ ಪ್ರಾರಂಭ ಮಾಡಿದ್ದಾರೆ. ನಾನು ಎಷ್ಟು ಬೇಗ ಶುರು ಮಾಡ್ತಾರೆ ಕಾಗೇರಿಯವರು ಸುಳ್ಳು ಹೇಳಲಿಕ್ಕೆ ಅಂತ ಗೊತ್ತಿಲ್ಲ ಅವರಿಗೆ. ಸೋತ್ ಮೇಲೆ ಸುಳ್ಳು ಹೇಳೋದು ಬಿಟ್ಟರೆ ಅಂತ ತಿಳ್ಕೊಂಡಿದ್ದೇವೆ ನಾವು. ಈಗ ಪ್ರಾರಂಭ ಮಾಡಿದ್ದಾರೆ, ಇಲ್ಲೇ ಬಂದು ಭಟ್ಕಳದಲ್ಲೇ ಶುರು ಮಾಡ್ಕೊಂಡಿದ್ದಾರೆ. ಮಂಕಾಳು ಇದ್ರು ಸುನೀಲ್ ನಾಯ್ಕರ್ ತಂದು ವರ್ಕ್ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸುನೀಲ್ ನಾಯ್ಕರ್ ತಂದು ವರ್ಕ್ ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ. ನಾನು ತಂದು ವರ್ಕ್ ಅವರು ಐದು ವರ್ಷದಲ್ಲೂ ಮುಗಿಸ್ಲಿಕ್ಕೆ ಆಗಲಿಲ್ಲ. ಒಂದ್ ಸಾವಿರದ ಐನೂರು ಕೋಟಿ ರೂಪಾಯಿ ಒಂದು ವೇದಿಕೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು, ಸನ್ಮಾನ್ಯ ದೇಶಪಾಂಡೆ ಅವರನ್ನ ಕರ್ಕೊಂಡು ಬಂದು, ಆವಾಗ ಉಸ್ತುವಾರಿ ಮಿನಿಸ್ಟರ್ ಇದ್ರು ನೋಡಿ, ಮಾದೇವಪ್ಪನವರು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಕರ್ಕೊಂಡು ಬಂದು ಒಂದು ವೇದಿಕೆಯಲ್ಲಿ ಒಂದ್ ಸಾವಿರದ ಐನೂರು ಕೋಟಿ ರೂಪಾಯಿ ನಾನು ಶಾಸಕರಾದಾಗ ಅಡಿಗಲ್ ಹಾಕಿದ್ದು ಇವತ್ತಿಗೂ ಅವರ ಹತ್ರ ಮುಗಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಡವಿ ಕೊಡಿತಿದ್ದೆ ಮುಂದಿನ ಕ್ವಾರ್ಟರ್ ಇರ್ಬೋದು, ಇಲ್ಲಿ ಶರಾವತಿ ಬ್ರಿಡ್ಜ್ ಇರ್ಬೋದು, ಅಥವಾ ಇಲ್ಲೇ ನೋಡಿದ ಹಾಗೆ ಮಿನಿ ವಿಧಾನಸೌಧ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಬಸ್ ಡಿಪೋ ಇರ್ಬೋದು, ಹೇಳ್ತಾ ಹೋದ್ರೆ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಐದು ವರ್ಷ ಅವ್ರ ಸರ್ಕಾರದಲ್ಲಿ ಅವರು ಶಾಸಕರಿದ್ರು. ಇದೇ ಕಾಗೇರಿಯವರು ಈ ರಾಜ್ಯದ ಉನ್ನತ ಸ್ಥಾನದಲ್ಲಿದ್ದರು. ಬಹಳ ಗೌರವದ ಸ್ಥಾನ ಅದು. ಅದು ಎಲ್ಲರಿಗೂ ಸಿಗೋದಿಲ್ಲ. ಆ ಪೀಠದಲ್ಲಿ ಕೂತ್ಕೊಂಡು ಏನ್ ಹೇಳಿದ್ರು ಅದು ಆಗಲೇಬೇಕು. ಅದೇ ಕಾನೂನು, ಅದೇ ಆದೇಶ. ಅಂತ ಒಂದು ಸ್ಥಾನವನ್ನ ನಾನಿವತ್ತೇ ತಪ್ಪಾಗ್ತದೆ.
ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ರಾಮ ಮೊಗೇರ್ ಮಾತನಾಡಿ, ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದ ಸಂವಿಧಾನವನ್ನು ಬದಲಾಯಿಸಲು ಹೊರಟ ಬಿಜೆಪಿಗೆ ಈ ಚುನಾವಣೆಯಲ್ಲಿ ಬುದ್ಧಿ ಕಲಿಸಬೇಕಿದೆ ಎಂದರು.
ನಾವು ಮೂವತ್ತು ವರ್ಷ ಮಾರ್ಗರೆಟ್ ಅವರು ಬಂದು ಹೋದ ಮೇಲೆ ನಾವು ಯಾವುದೇ ಅಭ್ಯರ್ಥಿಯನ್ನ, ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಳಿಕ್ಕೆ ನಮಗೆ ಆಗಲಿಲ್ಲ. ಬಿಜೆಪಿಯವರು ಹಲವಾರು ಸುಳ್ಳು ಸುಳ್ಳುಗಳನ್ನು ಹೇಳಿ ಅವರ ಅಭ್ಯರ್ಥಿಯನ್ನ ಸತತವಾಗಿ ಆಯ್ಕೆ ಮಾಡ್ಕೊತಾ ಬಂದರು. ಆ ಆಯ್ಕೆಯಾದ ಅಭ್ಯರ್ಥಿ ಒಂದೇ ಒಂದು ದಿನ ಲೋಕಸಭೆಯಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಯಾವುದೇ ಒಂದು ಸಮಸ್ಯೆಯನ್ನು ಎತ್ತಿಲ್ಲ ಅಂತಕ್ಕಂಥದ್ದು ತಾವೆಲ್ಲ ಪತ್ರಿಕೆ ಮುಖಾಂತರ ಓದಿರಬೇಕು ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ಒಂದು ವಿಚಾರ ಅಂದ್ರೆ, ಅವರು ಇವತ್ತು ಸಂವಿಧಾನ ನಮ್ಮೆಲ್ಲರಿಗೆ ಸಮಾನತೆಯನ್ನ ಘೋಷಣೆ ಮಾಡಿದೆ, ಸಮಾನತೆಯನ್ನ ಕೊಟ್ಟಿದೆ. ಇವತ್ತು ಒಬ್ಬ ಮೇಲ್ವರ್ಗದವರ ಮಗ, ಒಬ್ಬ ಶ್ರೀಮಂತರ ಮಗ, ಒಬ್ಬ ಬಡವರ ಮಗ, ಒಬ್ಬ ಮೀನುಗಾರರ ಮಗ, ಒಬ್ಬ ಅಲ್ಪಸಂಖ್ಯಾತರ ಮಗ, ಒಬ್ಬ ಪರಿಶಿಷ್ಟ ಜಾತಿ ಜನಾಂಗದವರ ಮಗ ಇವತ್ತು ಒಂದೇ ಬೆಂಚಿನಲ್ಲಿ ಕೂತು ಶಾಲೆಯನ್ನು ಕಲಿತಾರಂತಾದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಶಕ್ತಿ ಅದು. ಆ ಪ್ರಕಾರ ನಾವೆಲ್ಲ ಓದ್ತಾ ಇದ್ದೀವಿ ಅಂದ್ರೆ ಎಲ್ಲರಿಗೂ ಸಮಾನತೆಯನ್ನ ನಮಗೆ ಸಂವಿಧಾನ ಕೊಟ್ಟಿದೆ ಅಂತ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಹೋಗ್ತಾರಂತ ಆದ್ರೆ ಈ.
ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಜಿಲ್ಲಾ ಸಮಿತಿ ಅಧ್ಯಕ್ಷ ಸಾಯಿ ಗಾಂವ್ಕರ್, ವಕ್ತಾರರಾದ ಸುಧೀರ್ ಕುಮಾರ್, ಭಟ್ಕಳ ವಿಧಾನಸಭಾ ಕ್ಷೇತ್ರದ ಸಂಯೋಜಕರಾದ ವಿಶ್ವಾಸ ಅಮೀನ್, ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಮಜೀದ್ ಸಾಬ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ರಾಮ ಮೊಗೇರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಲ್ಬರ್ಟ್ ಡಿಕೋಸ್ತಾ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಯನಾ ನಾಯ್ಕ್, ತಂಜೀಂ ಕಾರ್ಯದರ್ಶಿ ಅಮೀರುದ್ದೀನ್ ಗೌಡ, ಬೈಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೃಷ್ಣ ನಾಯ್ಕ್, ಕೈಕಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜು ನಾಯ್ಕ್ ಹಾಗೂ ಕಾಂಗ್ರೆಸ್ ಪಕ್ಷದ ಪ್ರಮುಖರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. Canara plus news, Bhatkal.